Hi friends, welcome to Tanu Swayam Aduge vlogs. ಎಲ್ಲರೂ ಹೆಂಗಿದ್ದೀರಿ? ಎಲ್ಲ ಎಲ್ಲರೂ ಆರಾಮದಿರಿ ಅಂದ್ಕೊಂಡಿನಿ. ಇವತ್ತಿನ ದಿನ ಬುಧವಾರ, ಲೆವೆನ್ ತರ್ಟಿ ಆಗಿತ್ತು ಟೈಮು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಸೊ ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿರಿ. ಸೊ ಬರ್ರಿ, ಇವತ್ತಿನ ದಿನ ಹೆಂಗೆ ಹೋಗೈತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ.
ಸೊ ನೋಡಿರಿ, ಹೊರಗಡೆ ಸ್ವಲ್ಪ ಹೋಗೋದಿತ್ತು, ಅದಕ್ಕಾಗಿ ರೆಡಿಯಾಗಿದ್ದೆ ನಾನು. ರೆಡಿಯಾಗಿ ಒಂದು ಸ್ವಲ್ಪ ಸಾಮಾನುಗಳು ತರೋದಿತ್ತು. ಸಾಮಾನು ತೊಗೊಂಡು ಬಂದು ಆಗಲೇ ಒಂದು five thirty six o'clock ಆಗಕ್ಕೆ ಬಂದಿತ್ತು. ಇನ್ನೇನು ಸಾಯಂಕಾಲ ಅಡುಗೆ ಸ್ಟಾರ್ಟ್ ಮಾಡೋಣ ಮಾಡಿಬಿಡೋಣ ಅಂಥೇಳಿ ನಾನಿಲ್ಲೇ ಕಾಳು ಸಾರು ಮಾಡೋಣ ಅಂಥೇಳಿ ಕಾಳು ಸಾರು ಕಾಳು ಸಾರಿಗೆ ಕುಕ್ಕರ್ಗೆ ಹಾಕಿಡಾಕತ್ತೀನಿ. ಕಾಳು ಸಾರು ಮತ್ತು ಮುದ್ದೆ ಸಿಂಪಲ್ಲಾಗಿ. ಎಲ್ಲರೂ ಹೊರಗೆ ಹೋಗಿ ಬಂದಾಗ ಫುಲ್ ಸುಸ್ತಾಗಿ ಬಂದಿರ್ತೈತಿ. ಆವಾಗೆಲ್ಲ ರೊಟ್ಟಿ ಚಪಾತಿ ಪಲ್ಯಗಳನ್ನೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಟೈಮ್ ಇರೋಂಗಿಲ್ಲ, ಆಮೇಲೆ ಆಗೋದೂ ಇಲ್ಲ ಮಾಡೋಕೆ ಅಂಥೇಳಿ ನಾನು ಸಿಂಪಲ್ಲಾಗಿ ಏನು ಮಾಡ್ತೀನಿ, ಕಾಳು ಸಾರು ಮಾಡಿ ಆಮೇಲೆ ಮುದ್ದೆ ಮಾಡಿಬಿಡ್ತೀನಿ. ಅದ್ರ ಕಾಂಬಿನೇಷನಾಗಿ ಮಸ್ತ್ ಇರ್ತೈತಿ ಮುದ್ದೆ ಜೊತೆಗೆ ಈ ಕಾಳು ಸಾರು ವಿತ್ ಎಲ್ಲ ವೆಜಿಟೇಬಲ್ಸ್ ಕಟ್ ಮಾಡಿ ಹಾಕಿ, ಟೊಮೆಟೊ ಜಾಸ್ತಿ ಹಾಕಿ, ಹುಳಿ ಎಲ್ಲ ಹಾಕಿ ಮಾಡಿದ್ರೆ ಮಸ್ತ್ ಇರ್ತೈತಿ. ನನ್ನ ಮನ್ಯಾಗ ಇವಾಗ ಇವತ್ತಿನ ದಿನ ಒಂದು ಮೂಲಂಗಿ ಇತ್ತು, ಒಂದು ಎರಡು ಮೂಲಂಗಿ ಇತ್ತು. ಮೂಲಂಗಿನ ಕಟ್ ಮಾಡ್ಕೊಂಡು ಹಾಕಿ ಮೂಲಂಗಿ ಕಾಳು ಸಾರು ಮಾಡೋಣ ಅಂಥೇಳಿ ಕಟ್ ಮಾಡಿ ಹಾಕೊಳ್ಳ ಹಾಕ್ಕೊಳಕತ್ತೀನಿ. ಒಂದು ಮೂಲಂಗಿ, ಆಮೇಲೆ ಒಂದು ಆಲೂಗಡ್ಡೆ, ಆಮೇಲೆ ಬೀನ್ಸ್ ಇತ್ತು, ಒಂದು ನಾಲ್ಕು ಬೀನ್ಸನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡೇನಿ. ಬೇಕಾದ್ರೆ ನೀವು ಕ್ಯಾರೆಟ್ ಇಷ್ಟ ಇದ್ದರೆ ಕ್ಯಾರೆಟ್ ಹಾಕ್ಕೊಬೋದು, ನಮಗೆ ನನಗೆ ಇಷ್ಟ ಆಗಲ್ಲ ಕ್ಯಾರೆಟ್, ಹಂಗಾಗಿ ಹಾಕಿಲ್ಲ ಹಾಕಿಲ್ಲ. ಆಮೇಲೆ ಟೊಮೆಟೊನೂ ಅಷ್ಟೇ ಸಣ್ಣಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳಕತ್ತೀನಿ. ನೀವು ಟೊಮೆಟೊ ಜಾಸ್ತಿ ಹಾಕಿ, ಹುಳಿ ಟೊಮೆಟೊ ಆದರೆ ಎರಡು ಹಾಕೋರಿ, ಫಾರಮ್ ಟೊಮೆಟೊ ಆದ್ರೆ ಒಂದೆರಡು ಟೊಮೆಟೊ ಹಾಕ್ಕೊಂಡು ಒಂದು ಸ್ವಲ್ಪ ಹುಣಸೆ ಹಣ್ಣಿನ ಹುಳಿನೂ ಕೂಡ ಹಾಕೋಬೇಕಾಕೈತಿ, ಅವಾಗ ಟೇಸ್ಟ್ ಆಕೈತಿ. ಸ್ವಲ್ಪ ಉಪ್ಪು, ಆಮೇಲೆ ಸಾಂಬಾರು ಪುಡಿನೂ ನಾನು ಕುಕ್ಕರ್ಗೆ ಹಾಕ್ಕೊಳ್ಳಕತ್ತೀನಿ. ಆಮೇಲೆ ಬೇಕಿದ್ರು ನೀವು ಒಗ್ಗರಣೆ ಒಳಗೆ ಹಾಕ್ಕೋಬೋದು, ನಾನು ಬಟ್ ಇಲ್ಲಿ ಇಲ್ಲೇ ಹಾಕ್ಕೊಂಡೇ ಕುದಿಸ್ಕೊಳಕತ್ತೀನಿ. ಅವಾಗ ಫ್ಲೇವರ್ ಭಾಳ ಚಂದ ಇರ್ತೈತಿ, ಅಂದ್ರೆ ಕಾಳು ಸಾರಿಗೆ ಎಲ್ಲ ಹಿಡ್ಕೊಂತೈತಿ ಫ್ಲೇವರ್. ಈ ಸಾಂಬಾರು ಪೌಡ್ರದ್ದು ಮಸಾಲದ್ದು ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರು ವಿಷಲ್ ಕೂಗಿಸ್ತೀನಿ. ನಾನಿಲ್ಲೇ ಕಾಳುಗಳು ಏನೇನು ಹಾಕೀನಿ ಅಂದ್ರೆ ಅಲಸಂದಿ ಕಾಳು, ಹೆಸರು ಕಾಳು, ಆಮೇಲೆ ತೊಗರಿ ಬೇಳೆ ಹಾಕೀನಿ. ಇಷ್ಟೇ ನಾನು ಹಾಕೋದು ಇದಕ್ಕೆ ಕಾಳು ಸಾರಿಗೆ. ಸೂಪರಾಗಿರ್ತೈತಿ. ನೀವು ಬೆಂಗಳೂರೊಳಗೆ ಏನಾದರೂ ಇರೋರಾಗಿದ್ರೆ ಬೆಂಗಳೂರಿನಾಗ ಬಾನಸ್ವಾಡಿ ಆಂಜನೇಯ ಸ್ವಾಮಿ ಟೆಂಪಲ್ ಐತಲ್ಲ, ಅಲ್ಲೇ ಮುದ್ದೆ ಜೊತೆ ಒಂದು ಕಾಳು ಸಾರು ಕೊಡ್ತಾರೆ. ಇದನ್ನು ನಾನು ಅಲ್ಲೇ ನೋಡಿ ಅದನ್ನು ನೋಡಿ ಬಂದು ಆ ಟೇಸ್ಟ್ ಮಾಡಿ ಬಂದು ನಾನು ಇದನ್ನು ಒಂದು ಸತಿ ಟ್ರೈ ಮಾಡಿದೆ, ಅದೇ ಟೇಸ್ಟ್ ಸೇಮ್ ಬಂದಿತ್ತು. ಒಂದೇನು ಇದಕ್ಕೆ ಕಡಿಮೆ ನಾನು ಹಾಕಿಲ್ಲ ಅಂದ್ರೆ ಒಂದು ಬದನೆಕಾಯಿ ಇದ್ರೆ ಬದನೆಕಾಯಿ ಹಾಕ್ಕೋಬೇಕು, ತರಕಾರಿ ಏನು ಇರುತ್ತೋ ಅಲ್ಲಿ ಎಲ್ಲ ಹಾಕ್ಕೋಬೇಕು. ಆಮೇಲೆ ನುಗ್ಗಿಕಾಯಿನೂ ಹಾಕಿದ್ರು ಒಂದು ಸರಿ ನಾ ಟೇಸ್ಟ್ ಮಾಡಿದಾಗ ಆಂಜನೇಯ ಟೆಂಪಲ್ ಒಳಗೆ ಸೂಪರಾಗಿರ್ತೈತೆ ಅದು ಮಾತ್ರ. ಒಂದು ಮುದ್ದೆ ಎಷ್ಟ್ ತಿನ್ನೋರು ಎರಡೆರಡು ಮುದ್ದೆ ಹಾಕ್ಸ್ಕೊಂಡು ತಿಂತಾರಲ್ಲಿ, ನಾನೇ ನೋಡೀನಿ, ಅಷ್ಟು ಟೇಸ್ಟಿಯಾಗಿರ್ತೈತಿ ಸಾಂಬಾರು ಕಾಳು ಸಾರು. ಅದೇ ಕಾಳು ಸಾರು ನಾನು ಮನ್ಯಾಗ ಬಂದು ಟ್ರೈ ಮಾಡಿದೆ, ಅದೇ ಟೇಸ್ಟ್ ಬಂತು. ಅದನ್ನು ನಾನು ಯಾವಾಗಲೂ ಕಂಟಿನ್ಯೂ ಆಗಿ ಮುದ್ದೆ ಜೊತೆಗೆ ಯಾವಾಗೇ ಮುದ್ದೆ ಮಾಡಿದ್ರು ಆ ಕಾಳು ಸಾರನ್ನ ಮಾಡ್ತೀನಿ. ಖಂಡಿತ ನೀವು ಮಾಡ್ಕೊರಿ. ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಕುಕ್ಕಿಂಗ್ ಚಾನಲ್ ಒಳಗೆ ಆಲ್ರೆಡಿ ಅಪ್ಲೋಡ್ ಮಾಡೇನಿ. ಕುಕ್ಕಿಂಗ್ ಚಾನಲ್ ನೀವು ಏನಾದರೂ ಫಾಲೋ ಮಾಡಾಕತ್ತಿಲ್ಲ ಅಂದ್ರೆ ಫಾಲೋ ಮಾಡಿರಿ, tanu swayam aduge.
ಸೊ ಬೆಲ್ಲ ತೊಗೊಂಬಂದಿದ್ದೆ, ಪುಡಿ ಬೆಲ್ಲ ಸಿಗ್ತೈತಿ ಇಲ್ಲೇ, ಆರ್ಗ್ಯಾನಿಕ್ ಪುಡಿ ಬೆಲ್ಲ. ಅದನ್ನು ಒಂದು ಸಕ್ಕರೆ ಡಬ್ಬ ಒಳಗೆ ಹಾಕಿಟ್ಟೆ ನಾನು. ಸಕ್ಕರೆ ಸ್ವಲ್ಪ ಕಡಿಮೆ ಮಾಡಿ ಬೆಲ್ಲದ ಪೌಡ್ರನ್ನ ಯೂಸ್ ಮಾಡತ್ತೀನಿ ಸ್ವಲ್ಪ, ಮಕ್ಳಿಗೆ ಹಾಲಿಗಾಗಲಿ ಆಮೇಲೆ ಟೀ ಕಾಫಿಗಾಗಲಿ. ಅದನ್ನು ಡಬ್ಬ ತುಂಬಿಸಿಟ್ಟೆ. ಆಮೇಲೆ ಕಿಚನ್ ಕೌಂಟ್ರೆಲ್ಲ ಸ್ವಲ್ಪ ಧೂಳು ಧೂಳು ಅನ್ಸಾಕತ್ತೈತೆ, ಅದನ್ನು ಕ್ಲೀನ್ ಮಾಡಿ ಕಾಳು ಸಾರಿಗೆ ಕುದಿಯಾಕಿಟ್ಟೆ. ಆಮೇಲೆ ಹಾಲು ಕಾಯಕ್ಕೆ ಕಾಯಕಿಟ್ಟೆ. ಆಲ್ರೆಡಿ ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿತ್ತು. ಆಮೇಲೆ ನೋಡಿರಿ ಇಷ್ಟು ಪಾತ್ರೆದು ಹಗಲೆಲ್ಲ ಒಂದು ಸ್ವಲ್ಪ ಪಾತ್ರೆಗಳ್ನು ತಿಕ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು, ಪಾತ್ರೆ ತಿಕ್ಕಿದ್ರೆ ಒಂದು ದೊಡ್ಡ ಕೆಲಸ ಮುಗ್ದಂಗೆ. ನನಗಂತೂ ಈ ಈ ಕೆಲಸ ಒಂಚೂರು ಇಷ್ಟ ಇಲ್ಲ ಪಾತ್ರೆ ತೊಳೆಯೋದು, ಆದರೂ ನಾನು ತೊಳಿತೀನಿ. ಯಾಕಂದ್ರೆ ಏನು ಮಾಡ್ಬೇಕು ಮಾಡ್ಬೇಕು ರೀ, ಮಾಡಲೇಬೇಕಲ್ಲ ನಮ್ಮ ಮನೆ ಕೆಲಸ. ಈ ಪಾತ್ರೆ ತೊಳ್ಯಕ್ಕೆ ಯಾರನ್ನಾದ್ರೂ ಇಡಾಕ ಇಡ್ಬೇಕಂದ್ರೆ ಬರೀ ಇದೊಂದು ಪಾತ್ರೆ ತೊಳ್ಯಕ್ಕೆ ಯಾರನ್ನೋ ತೊಗೊಂಬಂದು ಇಡ್ಬೇಕಾ, ನಮ್ಮ ಮನೆ ಪಾತ್ರೆ ನಾವು ತೊಳ್ಕೊಳಕ್ಕೆ ಏನು ಕಷ್ಟ ಅಂತಂದು ಒಂದು ಸತಿ ಅನಿಸ್ತೈತಿ ಮನಸ್ಸು. ಅದಕ್ಕಾಗಿ ಯಾರನ್ನೂ ಇಟ್ಟಿಲ್ಲ. ಆಮೇಲೆ ಬೇರೆದವ್ರು ಮಾಡಿದ್ದು ನಂಗೆ ಇಷ್ಟನೂ ಆಗೋದಿಲ್ಲ. ಅದಕ್ಕಾಗಿ ನಾನು ಕೆಲಸ ಮಾಡ್ಕೊತೀನಿ ಯಾವಾಗಲೂ ಆತು, ನನ್ನ ಕೆಲಸ ನಾನು ಮಾಡ್ಕೊತೀನಿ ಮನೇದು. ಇನ್ನು ಯಾರನ್ನೂ ಮೇಡನ್ನ ಇಟ್ಕೊಂಡಿಲ್ಲ. ಒಳ್ಳೆಯವ್ರು ಸಿಕ್ಕರೆ, ನಮ್ಮ ಮನೆ ಅಂತ ಅಂದ್ಕೊಂಡು ಕೆಲಸ ಮಾಡೋರು ಸಿಕ್ಕರೆ ಡೆಫಿನೆಟ್ಲಿ ನಾನು ಇಟ್ಕೊತೀನಿ. ಹಾಗಂತ ನನಗೇನು ಕೆಲಸ ಬೇರೆದೇ ಇರೋದೇ ಇಲ್ಲ, ಈ ಮನೆ ಕೆಲಸನ ಮಾಡ್ಕೊಂಡು ಕೂತ್ಕೋಬೇಕಂತ ನಂಗಂತ ಎಲ್ಲ ಸಿಕ್ಕಾಪಟ್ಟೆ ನನಗೆ ಟೆಕ್ನಿಕಲ್ ವರ್ಕ್ಸ್ ವರ್ಕ್ಸ್ ಇರ್ತಾವೆ. ಎಡಿಟಿಂಗ್ ಆಗಲಿ, ನಾನು ಯಾವುದನ್ನು ಯಾರಿಗೂ ಹ್ಯಾಂಡ್ ಓವರ್ ಮಾಡಿಲ್ಲ, ಹ್ಯಾಂಡ್ಲಿಂಗ್ ಕೊಟ್ಟಿಲ್ಲ. ನಾನೇ ಎಲ್ಲ ಮೇಂಟೈನ್ ಮಾಡಕತ್ತಿರೋದ್ರಿಂದ, ಯೂಟ್ಯೂಬು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ನಾನೇ ಮೇಂಟೈನ್ ಮಾಡಕತ್ತಿರೋದ್ರಿಂದ ನಾನು ಯಾರಿಗೂ ಹ್ಯಾಂಡ್ಲಿಂಗ್ ಕೊಟ್ಟಿಲ್ಲ, ಬೇರೆಯವ್ರ ಥರ ಪ್ರಮೋಷನ್ಸ್ ಮಾಡ್ಸೋಕ್ಕೆಲ್ಲ. ಸೊ ಅದಕ್ಕಾಗಿ ಸ್ವಲ್ಪ ನನಗೆ ಜಾಸ್ತಿ ಕೆಲಸ ಆದರೂ ಪರವಾಗಿಲ್ಲ, ನಾನು ತೊಳ್ಕೊತೀನಿ. ಯಾರಾದರೂ ಒಳ್ಳೆಯವ್ರು ಸಿಕ್ಕರೆ ಡೆಫಿನೆಟ್ಲಿ ಇಟ್ಕೊಳ್ಬೇಕಂತಂದು ಅನ್ಕೊತೀನಿ. ಬಟ್ ಯಾರೂ ಆ ಥರ ಸರಿಯಾಗಿ ಮಾಡೋರು ಇವತ್ತಿಗೂ ನನಗೆ ಸಿಕ್ಕಿಲ್ಲ. ಸೊ ಅದಕ್ಕಾಗಿ ನಾನು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ ಅಂಥೇಳಿ ನಾನೇ ಇಟ್ಕೊಂತೀನಿ. ಸೊ ನೀವು ನೋಡಿರ್ಬೋದು ಲಾಸ್ಟ್ ಸಾಕಷ್ಟು ವ್ಲಾಗ್ ಒಳಗೆ ನನ್ನ ಮಗನೂ ನನಗೆ ಸಾಕಷ್ಟು ಹೆಲ್ಪ್ ಮಾಡ್ತಾನೆ. ಸ್ವಲ್ಪ ಪಾತ್ರೆಗಳಿದ್ರಂತೂ ಎಷ್ಟು ಕ್ಲೀನಾಗಿ, ನನಗಿಂತ ಕ್ಲೀನಾಗಿ ತೊಳೆದಿಡ್ತಾನೆ. ಅದೊಂದು ನನಗೆ ಖುಷಿ ಆಕೈತಿ. ಬಟ್ ಇವಾಗ ಅವನಿಗೆ ಓದೋ ಟೈಮು, ಓದಲಿ ಅಂಥೇಳಿ ನಾನು ಅವ್ನಿಗೆ ಏನು ಹೇಳೋದಿಲ್ಲ. ಯಾವಾಗಲಾದರೂ ಸ್ವಲ್ಪ ಜಾಸ್ತಿ ಇದ್ದಾಗ ನಾನೊಂದು ಸ್ವಲ್ಪ ಸಪ್ಪ ಮುಖ ಮಾಡ್ಕೊಂಡು ಕುಂದಿರ್ತೇನಲ್ಲ, ಅವಾಗ ಅವನೇ ಅವನೇ ಹೋಗಿ ಅಮ್ಮ ನಾನೇ ಪಾತ್ರೆ ತೊಳ್ತೀನಿ ತೊಳಿತೀನಿ ಅಂಥೇಳಿ ತೊಳ್ದಿಟ್ಟು ಬಂದುಬಿಡ್ತಾನೆ. ತೊಳ್ದಿಟ್ಟು ಬಂದು ನನಗೊಂದು ಸಪ್ ನಿನಗೊಂದು ಸರ್ಪ್ರೈಸ್ ಕೊಡ್ತೀನಿ ಬಾ ಅಂಥೇಳಿ ಹೊರಗೆ ಕರ್ಕೊಂಡೋಗಿ ಪಾತ್ರೆ ತೋರಿಸ್ದಾಗ ಎಲ್ಲ ಪಾತ್ರೆನೂ ತೊಳೆದಿಟ್ಟಿರ್ತಾನೆ. ರಾಶಿ ರಾಶಿ ಪಾತ್ರೆ ತೊಳೆದಿಟ್ಟು ಬಂದಿರ್ತಾನೆ. ನಾನು ಎಡಿ ಎಡಿಟಿಂಗ್ಗೆ ಕೂತ್ಕೊಂಡಿರ್ತೀನಲ್ಲ, ಅವಾಗ ನಾನೆಲ್ಲೂ ಬೇರೆ ಕಡೆ ಎದ್ದು ಹೋಗೋದಿಲ್ಲ, ತಾಸುಗಟ್ಟಲೆ ಎಡಿಟಿಂಗ್ ಮಾಡಿ ಕೂತ್ಕೊತೀನಲ್ಲ, ಅವಾಗ ಹೋಗಿ ಆ ಕೆಲಸ ಮಾಡಿ ಬರ್ತಾನೆ. ಅವನು ಫ್ರೀ ಇರ್ತಾನಲ್ಲ, ಆ ಕೆಲಸ ಮಾಡಿ ಬಂದು ನನಗೆ ಸರ್ಪ್ರೈಸ್ ಕೊಡ್ತೀನಿ ಬಾ ಅಂತೇಳಿ ಕರ್ಕೊಂಡೋಗಿ ಫುಲ್ ಪಾತ್ರೆ ಎಲ್ಲ ತೊಳೆದು ಸಿಂಕ್ ಎಲ್ಲ ಕ್ಲೀನ್ ಮಾಡಿ ನಾನು ಕರ್ಕೊಂಡೋಗಿ ತೋರಿಸ್ತಾನೆ. ಎಷ್ಟು ಖುಷಿ ಆಕೈತೆ ಅಂದ್ರೆ ಖುಷಿನೂ ಆಕೈತಿ, ಆಮೇಲೆ ಹಂಗೆ ಸ್ವಲ್ಪ ಎಮೋಷ್ನಲ್ಲು ಆಗ್ಬಿಡ್ತೀನಿ ನಾನು.
ಅದಕ್ಕಾಗಿ ನಾನು ಅವನಿಗೆ ಇನ್ನೂ ಏನು ಹೇಳಕತ್ತಿಲ್ಲ ಕೆಲಸಗಳ್ನ. ಎಕ್ಸಾಮ್ಸೂ ಸಮೀಪ ಬಂದವು, ಅವನು ಅವ್ನ ಕೆಲಸ ಅವನು ಓದೋದು, ಆಮೇಲೆ ಅವ್ನ ಸ್ಟಡಿ ಮೇಲೆ ಗಮನ ಕೊಡಲಿ ಅಂಥೇಳಿ ಯಾವ ಕೆಲಸನೂ ಮಾಡೋಕೆ ಹೇಳಂಗಿಲ್ಲ. ಅವನಾಗ ಅವನೇ ತಿಳಿದು ಮಾಡ್ಬೇಕಂಥೇಳಿ ಸುಮ್ಮನೆ ಇರ್ತೀನಿ, ಅವರಾಗ ಅವರೇ ತಿಳಿದು ಮಾಡಬೇಕು. ಸೊ ನೋಡಿರಿ, ಈವ್ನಿಂಗ್ ಆತಂಥೇಳಿ ಪಾತ್ರೆ ಎಲ್ಲ ತೊಳೆದಿಟ್ಟು ಬಂದು ಕಸನೂ ಗುಡಿಸಿ ಇನ್ನೇನು ದೇವ್ರಿಗೆ ದೀಪನೂ ಹಚ್ಬೇಕಂಥೇಳಿ ಕಸ ಗುಡ್ಸಾಕತ್ತೀನಿ. ಸೊ ಇವಾಗ ನೋಡಿ, ಮನೆ ಪ್ಲ್ಯಾಂಟ್ಸ್ ಎಲ್ಲ ಇವಾಗ ಬೇಸಿಗೆ ಎಲ್ಲ ಫುಲ್ ಬಾಡಿಬಿಡ್ತಾವೆ ಬಿಸಿಲಿಗೆಲ್ಲ. ಸ್ವಲ್ಪ ಗಾಳಿ ಸ್ವಲ್ಪ ಬಿಸಿಲು ಬಡಿದ್ರು ಸಾಕಂಥೇಳಿ ಇಲ್ಲೇ ಕಿಟಕಿ ಒಳಗೆ ತೊಗೊಂಬಂದು ಇಟ್ಕೊಂಡೇನಿ. ಆಮೇಲೆ ಇಲ್ಲೇ ಸಿಕ್ಕಾಪಟ್ಟೆ ಎಲೆ ಗಿಡಗಳು ಎಲ್ಲಂದ್ರಲ್ಲಿ ಬೆಳೆದಿರ್ತಾವೆ. ಅದನ್ನು ತೊಗೊಂಬಂದು ಒಂದು ಪಾಟ್ನಾಗ ಹಾಕಿದ್ರೆ ಬೆಳೆಯೋದೇ ಇಲ್ಲ. ಅಲ್ಲಿ ಬೇರೆ ಬೇರೆ ಕಡೆ ಎಲ್ಲ ರೋಡ್ ರೋಡ್ನಾಗ ಕಸ ಬೆಳ್ದಂಗೆ ಬೆಳೆದಿರ್ತಾವೆ. ವೀಳ್ಯದೆಲೆ ನಾವೇನು ಹಾಕ್ಕೊತೀವಲ್ಲ, ತಿಂತೇವಲ್ಲ ಅಡಿಕೆ ಎಲೆ, ಆ ಎಲೆ ಗಿಡಗಳು ಕಿತ್ಕೊಂಬಂದು ಪಾಟ್ನಾಗ ಹಚ್ಚಿದ್ರೆ ಒಂದೇ ಒಂದೂ ಹತ್ತಂಗಿಲ್ಲ. ಎಷ್ಟೋ ಟ್ರೈ ಮಾಡಿಬಿಟ್ಟೆ, ಇನ್ನೇನು ಲಾಸ್ಟ್ ಒಂದು ತಂದು ಹಚ್ಚಿನ, ಅದನ್ನು ನೋಡ್ಬೇಕು ಏನಾಗ್ತೈತೆ ಅಂತೇಳಿ. ಸೊ ಮನಿ ಪ್ಲಾಂಟ್ಸ್ ಅಂತೂ ಮಸ್ತ್ ಬೆಳೆಯಾಕತ್ತಾವು. ಇವಾಗ ಇವಂಗೆ ಸ್ವಲ್ಪ ಟೈಮ್ ಕೊಟ್ಟು ಓದಿಸ್ಬೇಕು, ಯಾಕಂದ್ರೆ ಮಾರ್ಚ್ ಟ್ವೆಂಟಿಯತ್ ಇವಂದು ಎಕ್ಸಾಮ್ ಸ್ಟಾರ್ಟ್ ಆಗ್ತಾವೆ. ಹಾಗಂಗೆ ನಾನು ಸ್ವಲ್ಪ ಅಡ್ಗೆ ಜಲ್ದಿ ಜಲ್ದಿ ಮಾಡಿಟ್ಟು ಅವನಿಗೆ ಸ್ವಲ್ಪ ಓದಿಸ್ಬೇಕು. ಅದಕ್ಕಾಗಿ ಕಾಳು ಸಾರಿಗೆ ಕುದಿಯಾಕಿಟ್ಟೇನಿ, ಕಾಳು ಸಾರು ಆಮೇಲೆ ಮಾಡ್ಕೊತೀನಿ. ಇವ್ನಿಗೆ ಮೊದ್ಲಿಗೆ ಸ್ವಲ್ಪ ಏನಾದರೂ ವರ್ಕ್ ಕೊಡೋಣ ಅಂಥೇಳಿ ಬಂದೆ. ಬಂದು ಅವನಿಗೆ ಏನಾದರೂ ಒಂದು ಎರಡು ವರ್ಕ್ ಕೊಟ್ಟು, ಅಂದ್ರೆ ಎರಡು ಸಬ್ಜೆಕ್ಟು ಒಂದು ಮೂರು ಮೂರು ಚಾಪ್ಟರ್ಸ್ ಓದಕ್ಕೆ ಹೇಳಿ, ನಾನು ಅವ್ನು ನಾನು ಕೆಲಸ ಮಾಡಕತ್ರ ನಾನು ಕೆಲಸ ಮುಗಿಯೋಷ್ಟ್ರೊಳಗೆ ನಾನು ನೀ ಎಲ್ಲ ಓದಿರ್ಬೇಕು, ನಾನು ಆಮೇಲೆ ಕೇಳ್ತೀನಿ ಅಂತ ಹೇಳಿ ಹೋಗಿ ಅಡ್ಗೆ ಮಾಡ್ತಿರ್ತೀನಿ. ಅಂತೂ ಸ್ವಲ್ಪ ಸ್ಟ್ರಿಕ್ಟಾಗಿ ಹೇಳ್ತೀನಿ, ನಾ ಕೇಳೇ ಕೇಳ್ತೀನಿ, ನೀ ಹೇಳಲೇಬೇಕಂಥೇಳಿ ಹೋಗಿ ರೂಮ್ನಾಗ ಹೋಗಿ ಓದ್ಕೋತ ಕೂತ್ಕೊಂಡ. ನಾನೊಂದು ಸ್ವಲ್ಪ ನಿಮ್ಮೆಲ್ಲರ ಕಾಮೆಂಟ್ಸ್ಗೆ, ಸ್ವೀಟ್ ಸ್ವೀಟ್ ಕಾಮೆಂಟ್ಸ್ಗೆ, ಆಮೇಲೆ ಸ್ವಲ್ಪ ಎಡಿಟಿಂಗ್ ಕೆಲಸ, ಆಮೇಲೆ ಥಂಬ್ನೇಲ್ ಕೆಲಸ ಎಲ್ಲ ಕೂತ್ಕೊಂಡು ಮಾಡ್ತಿರ್ತೀನಿ. ಸ್ವಲ್ಪ ಹೊತ್ತದು ಮಾಡಿದ್ರು ಅಷ್ಟೆ. ಟಿ ವಿ ನೋಡೋಕೆ ನಂಗೆ ಟೈಮೇ ಸಿಗೋಲ್ಲ. ಆಮೇಲೆ ಟಿ ವಿ ನೋಡೋಕೆ ನನಗೆ ಅಷ್ಟೊತ್ತನ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋಕೆ ನನಗೆ ಇಷ್ಟನೂ ಆಗೋದಿಲ್ಲ. ಯಾವುದೋ ಒಂದು ಸೀರಿಯಲ್ ಊಟ ಮಾಡ್ತಿರ್ಬೇಕಾದ್ರೆ ನೆಮ್ಮದಿಯಾಗಿ ಮಾಡೋಣಪ್ಪ ಅಂಥೇಳಿ ಒಂದು ಸೀರಿಯಲ್ ನೋಡ್ತೀನಿ ಅಷ್ಟೇ. ಯಾವುದೋ ಒಂದು ಆ ಟೈಮ್ ಒಳಗೆ ಯಾವ್ದು ಹತ್ತಿರ್ತೈತಲ್ಲ ಆ ಸೀರಿಯಲ್ ನೋಡ್ತೀನಿ. ತಿರ್ಗಾ ಮತ್ತೆ ವಾಪಸ್ ಬಂದು ಅವನಿಗೆ ಓದಕ್ಕೆ ಕುಂದಿರಿಸಿ ನಾನು ಸಾರು ಮಾಡಿಬಿಡೋಣ, ಮುದ್ದೆ ಮಾಡಿಬಿಡೋಣ, ಆಮೇಲೆ ಅನ್ನನೂ ಮಾಡಿಬಿಡೋಣ ಅಂತೇಳಿ ಬಂದೆ. ಸೊ ಇವಾಗ ಕಾಳು ವಿಷಲೆಲ್ಲ ಕೂಗೈತಿ. ಅದಾದಮೇಲೆ ನಾನು ನುಗ್ಗಿಕಾಯಿ ಇತ್ತು, ನುಗ್ಗಿಕಾಯಿ ಕಟ್ ಮಾಡ್ಕೊಂಡೆ ಒಂದು ಮೂರು. ಸೊ ಒಗ್ಗರಣೆ ಹಾಕೋಣ ಅಂತೇಳಿ ಒಂದು ಪಾತ್ರೆ ಬಿಸಿ ಇಟ್ಕೊಂಡೀನಿ. ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡೀನಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಭಾಳ ಟೇಸ್ಟ್ ಬರ್ತೈತೆ ಬರ್ತೈತಿ ಕಾಳು ಸಾರಿಗೆ. ನೀವು ಒಂದು ಎರಡೇ ಮೂರೇ ಹೆಸರು ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟೇ ಆಗಂಗಿಲ್ಲ. ಒಂದೇ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡೀನಿ. ಬೇಕಂದ್ರೆ ಸ್ವಲ್ಪ ಹಿಂಗೂ ಹಾಕ್ಕೋಬೋದು. ಒಂದು ಒಣಮೆಣ್ಸಿನ್ಕಾಯಿ, ಆಮೇಲೆ ಸಾಸಿವೆ ಜೀರಿಗೆ ಹಾಕಿ ಒಗ್ಗರಣೆ ಮಾಡಿದೆ. ಒಗ್ಗರಣೆ ಮಾಡಿ ಅದು ಇನ್ನೂ ಕೆಂಪಾಗಿರಬಾರ್ದು, ಯಾವ ಯಾವ್ದು ಬೆಳ್ಳುಳ್ಳಿ ಪೂ ಕೆಂಪಗಾಗೋಕ್ಕಿಂತ ಮುಂಚೆನ ನಾವು ಬೇಯಿಸಿಟ್ಕೊಂಡಂಥ ಕಾಳು ಏನೈತಲ್ಲ ಆ ಕಾಳನ್ನ ಹಾಕ್ಬಿಡ್ಬೇಕು ಅದಕ್ಕೆ. ಆಮೇಲೆ ನುಗ್ಗಿಕಾಯಿನೂ ವಾಶ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆ ನುಗ್ಗಿಕಾಯಿನೂ ಸ್ವಲ್ಪ ಎಣ್ಣೆ ಒಳಗೆ ಹಾಕಿ ಫ್ರೈ ಮಾಡ್ಕೊತೀನಿ. ಫುಲ್ ಸಿಂಪಲ್, ಕಣ್ ನೀವು ಡೆಫಿನೆಟ್ಲಿ ಮಾಡ್ಕೋರಿ. ನೀವೇನಾದರೂ ಇಲ್ಲಿ ಕಂಪ್ಲೀಟ್ ರೆಸಿಪಿ ನಿಮ್ಗೇನಾದರೂ ಅನ್ನಿಸ್ಲಿಲ್ಲ ಅಂತಂದ್ರೆ ಕುಕ್ಕಿಂಗ್ ಚಾನಲ್ನಾಗ ಡೆಫಿನೆಟ್ಲಿ ಒಂದು ಸತಿ ನೋಡಿರಿ. ಸೂಪರ್ ಟೇಸ್ಟಿಯಾಗಿರುವಂಥ ಕಾಳು ಸಾರು ನೀವು ಸರ್ಚ್ ಮಾಡಿರಿ, ಕಾಳು ಸಾರು ಇನ್ tanu swayam aduge ಅಂತ ಡೆಫಿನೆಟ್ಲಿ ಬರ್ತೈತಿ. ಅದನ್ನು ನೋಡಿ ಟ್ರೈ ಮಾಡಿ ನೋಡಿರಿ ಮನ್ಯಾಗ, ನಿಮ್ಗೆ ಡೆಫಿನೆಟ್ಲಿ ಇಷ್ಟ ಆಗಿರ್ತೈತಿ. ನೀವು ಮುದ್ದೆ ಜೊತೆ ಯಾವಾಗಲೂ ಉಪ್ಸಾರು, ಆಮೇಲೆ ಬಸ್ಸಾರು, ಆಮೇಲೆ ಮಸೊಪ್ಪು ಅದೆಲ್ಲ ಮಾಡಿರ್ತೀರಿ. ಇದನ್ನು ಒಂದು ಸತಿ ಮಾಡ್ಕೊಂಡು ನೋಡಿರಿ, ನಿಮ್ಗೆಲ್ಲರಿಗೂ ಡೆಫಿನೆಟ್ಲಿ ಇಷ್ಟ ಆಗೇ ಆಕೈತಿ. ಆಮೇಲೆ ನಾನು ನುಗ್ಗಿಕಾಯಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಉಳ್ದಿದ್ದ ಕಾಳನ್ನು ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ನೀರು ಹಾಕೊಂಡು ಅಂತೇಳಿ ನೀರನ್ನು ಹಾಕ್ಕೊಳತ್ತೀನಿ. ಇದು ಗಟ್ಟಿ ಇರ್ಬೇಕು, ಸ್ವಲ್ಪ ಸಾರು ತೆಳುವಾಗಬಾರ್ದು, ಗಟ್ಟಿ ಇದ್ರೆ ಚೆನ್ನಾಗಿ ಆಕೈತಿ. ತೆಳುವಾದ್ರೆ ಮುದ್ದೆ ಜೊತೆ ಹೊಂದ್ಕೊಳ್ಳಲ್ಲ, ಅದಕ್ಕಾಗಿ ನಾನು ಇದನ್ನು ಸ್ವಲ್ಪ ಗಟ್ಟಿನೂ ಮಾಡ್ತೀನಿ, ಸ್ವಲ್ಪ ಕಾಳುಗಳನ್ನೆಲ್ಲ ಜಾಸ್ತಿ ಹಾಕ್ಕೊಂಡು. ಸೊ ಇವಾಗ ನಾನು ಯಾಕೆ ನನಗೆ vlog ಹಾಕೋಕ್ಕಾಗತ್ತಿಲ್ಲ ಅಂದರೆ ಎವ್ರಿ ಡೇ ನಾನಿವಾಗ ಸ್ವಲ್ಪ ಜಿಮ್ಗೆ ಜಾಯ್ನ್ ಆಗೀನಿ. ಒಂದು ಟೂ ಒಂದು ಒಂದು ಟೈಮ್ ಜಿಮ್ಗೆ ಹೊಂಟೇನಿ ಡೇ ಒಳಗೆ. ಬೆಳಗ್ಗೆ ಎಲ್ಲ ಶೂಟ್ ಅಂದ್ರೆ ಕುಕ್ಕಿಂಗ್ ರೆಸಿಪಿಗಳ್ನೆಲ್ಲ ಶೂಟ್ ಮಾಡ್ತೀನಿ. ಮಧ್ಯಾಹ್ನ ಮೇಲ್ಗಡೆ ಜಿಮ್ಗೆ ಹೋಗ್ತೀನಿ, ವಾಪಸ್ ಬಂದು ಕುಕ್ಕಿಂಗ್ ರೆಸಿಪಿಗಳನ್ನ ಎಡಿಟ್ ಮಾಡಿ ಆ ವಿಡಿಯೋ ಹಾಕೋದ್ರೊಳಗೆ ನನ್ನ ಟೈಮ್ ಹೋಗ್ಬಿಡ್ತೈತಿ. ಅದ್ರ ಅದ್ರ ಮಧ್ಯದೊಳಗೆ ನನಗೆ vlog ಮಾಡೋಕೆ ಆಗಾಕತ್ತಿಲ್ಲ. ಆಮೇಲೆ ನನ್ನ ಮಗಳನ್ನೂ ಸಿಕ್ಕಾಪಟ್ಟೆ ನನಗೆ ಕಾಡಿಸ್ತಾಳೆ, ಮಾಡೋಕೆ ಬಿಡೋಂಗಿಲ್ಲ ಏನು. ಅವಳಿಗೆ ಅಟೆನ್ಷನ್ ಕೊಡೋದೇ ಜಾಸ್ತಿ ಆಗಿರ್ತೈತೆ ನಾನು. ಅದಕ್ಕಾಗಿ ನನಗೆ vlog ಮಾಡೋಕೆ ಮಕ್ಕಳನ್ನೆಲ್ಲ ಇಗ್ನೋರ್ ಮಾಡಿ, ಮನ್ಯಾಗ ಬೇರೆ ಬೇರೆ ಪರ್ಸ್ನಲ್ ಕೆಲಸಗಳನ್ನೆಲ್ಲ ಇಗ್ನೋರ್ ಮಾಡಿ vlog ಮಾಡೋಕೆ ನನ್ನಿಂದ ಸಾಧ್ಯನೇ ಇಲ್ಲ. ನಾನು ಯಾವಾಗಾದರೂ ಒಂದು ಸತಿ vlog ಮಾಡಿ, ಇಷ್ಟಪಟ್ಟು vlog ಮಾಡಿ ಏನಾದರೂ ಒಂದು ಏನಾದರೂ ಕಲಿಸ್ಕೊಡುವಂಥ ಒಂದು ಲರ್ನ್ ಮಾಡುವಂಥ ಒಂದು ವ್ಲಾಗನ್ನು ನಾನು ವಾರಕ್ಕೊಂದು ಹಾಕ್ಬೋದು, ಎರಡು ಹಾಕ್ಬೋದು ಅಷ್ಟೇ. ಇಷ್ಟ ಇದ್ದರೆ ಲೈಕ್ ಮಾಡಿರಿ. ಆಮೇಲೆ ನಿಮ್ಗೆ ನನ್ನ vlogs ನೋಡೋಕೆ ಇಷ್ಟ ಇದ್ರೆ ರೆಗ್ಯುಲರ್ ಆಗಿ ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಷನ್ ಬೆಲ್ ಆನ್ ಮಾಡ್ಕೊಡ್ರಿ. ಇವಾಗ ನೋಡಿರಿ ನನ್ನ ಕಾಳು ಸಾರು ರೆಡಿ ಆಯ್ತು.
ಫ್ರೆಂಡ್ಸ್ ನೋಡ್ರಿ, ಅರ್ಧ ಅಡುಗೆ ಕಂಪ್ಲೀಟ್ ಆದ. ಇನ್ನು ಅರ್ಧ ಅಡ್ಗಿನ ಬಿಸಿ ಬಿಸಿಯಾಗಿ ಮುದ್ದೆ ಮಾಡ್ಬೇಕಲ್ಲ. ನಾನಿವಾಗ ಮಾಡಿದ್ದು ನಾನೀಗ ಮಾಡಿದ್ದಿದ್ದನ್ನ ಮುದ್ದೆ ಜೊತೆಗೆ ಮುದ್ದಿನ ಬಿಸಿ ಬಿಸಿಯಾಗಿ ಮಾಡ್ತೇನೆ. ಈಗ ಸಾರು ನೋಡ್ರಿ, ಕಾಳು ಸಾರು ಇಟ್ಟೆ. ಅದೇ ಚೆಂದಾಗಿ ಕುದಿಬೇಕು, ಯಾಕಂದ್ರೆ ನುಗ್ಗೆಕಾಯಿ ಹಾಕಿ ನುಗ್ಗೆಕಾಯಿ ಎಲ್ಲ ಮಸ್ತ್ ಫ್ರೈ ಆಗಬೇಕಲ್ಲ, ಅದಕ್ಕಾಗಿ ಇಟ್ಟೇನೆ ನಾನು. ಇನ್ನು ಮುದ್ದೆಗೂ ರೆಡಿ ಮಾಡಿಟ್ಟೇನೆ. ಇನ್ನೇನು ತಕ್ಷಣ ನಮ್ಮ ಮನೆಯವ್ರು ಬಂದ ತಕ್ಷಣ ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿ ಊಟ ಮಾಡೋದು. ಹೊತ್ತು ನಾನು ನನ್ನ ಮಗನಿಗೆ ಟೈಮ್ ಕೊಡಬೇಕಾಗೈತಿ ಓದ್ಸಾಕ.
ಸೊ ಫ್ರೆಂಡ್ಸ್ ನೋಡಿರಿ, ಅವನಿಗೆ ಒಂದು ಅರ್ಧ ಗಂಟೆ ಒಂದು ಅರ್ಧ ಮುಕ್ಕಾಲು ಗಂಟೆ ಓದಿಸ್ಬಂದು ನಾನು ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಇನ್ನೇನು ನಮ್ಮ ಮನೆಯವರು ಬಂದರೆ ತಕ್ಷಣ ಮುದ್ದೆ ಮಾಡಿಬಿಡೋಣ ಅಂಥೇಳಿ ಮುದ್ದೆ ಮಾಡಾಕತ್ತೀನಿ. ಮುದ್ದೆಗೆ ನೀರು ಬಿಸಿ ಇಟ್ಟಿದ್ದೆ. ನೀರಿಗೆ ಸ್ವಲ್ಪ ಎಣ್ಣೆ ಮತ್ತು ಉಪ್ಪು ಹಾಕ್ಕೊಂಡಿದ್ದೆ. ಒಂದು ಎರಡು ಗ್ಲಾಸ್ ಆಗೋ ಒಂದೂವರೆ ಗ್ಲಾಸ್ ಆಗೋಷ್ಟು ನೀರು ಇಟ್ಟಿದ್ದೆ ಬಿದಿ ಬಿಸಿ ಕುದಿಯಾಕ. ಅದಕ್ಕೆ ಒಂದೂವರೆ ಕಪ್ ಆಗೋಷ್ಟು ಮುದ್ದೆ ಹಿಟ್ಟು ಏನೈತಲ್ಲ ರಾಗಿ ಹಸಿ ಹಿಟ್ಟು ಅದನ್ನು ಹಾಕ್ಕೊಂಡು ಮೇಲ್ಗಡೆ ಹೀಗೆಲ್ಲ ಹಾಕ್ಕೊಂಡು ಸ್ಪ್ರೆಡ್ ಮಾಡಿಕೊಂಡು ಒಂದು ಹತ್ತು ನಿಮಿಷ, ಒಂದು ಹತ್ತು ನಿಮಿಷನೂ ಬೇಡ, ಒಂದು ಐದರಿಂದ ಎಂಟು ನಿಮಿಷ ಅದನ್ನು ಹಂಗೆ ಬೇಯಕ್ಕೆ ಬಿಡಬೇಕು. ಆಮೇಲೆ ಇಲ್ಲಿ ಸೈಡಿಗೆ ನಾನು ನೆಲ್ಲಿಕಾಯಿ ತೊಗೊಂಬಂದಿದ್ರು ನಮ್ಮ ಮನೆಯವರು, ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋಣ ಅಂಥೇಳಿ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡಾಕಿಟ್ಟೇನಿ. ಮಸ್ತ್ ಉಪ್ಪಿನಕಾಯಿ ಆಕೈತಿ. ನಮ್ಮ ಮನ್ಯಾಗಂತೂ ಎಲ್ಲರಿಗೂ ಇಷ್ಟ. ಮಾಡಿದ್ದು ಒಂದು ಹತ್ತು ನಿಮಿಷಕ್ಕೆ ಖತಮ್ ಆಗಿಬಿಡ್ತೈತಿ. ಅದನ್ನು ಹೆಂಗೆ ತಿಂತಾರಂದ್ರೆ ಉಪ್ಪಿನಕಾಯಿ ತಿಂದಂಗೆ ತಿನ್ನಂಗಿಲ್ಲ, ಪಲ್ಯ ಪಲ್ಯ ಹಾಕೊಂಡಂಗೆ ತಿಂದಂಗೆ ತಿಂತಾರೆ, ಅಷ್ಟು ಚೆನ್ನಾಗಿರ್ತೈತಿ ಟೇಸ್ಟ್. ಸೊ ನೋಡಿರಿ, ಮುದ್ದಿನೂ ಮಾಡಿಬಿಟ್ರೆ ಆತು, ಅಡುಗೆ ಎಲ್ಲ ಆತು. ಆಮೇಲೆ ರೈಸ್ ನಾನು ಮಾಡೋಕೆ ಹೋಗಲಿಲ್ಲ, ಯಾಕಂದ್ರೆ ರೈಸ್ ಆಲ್ರೆಡಿ ಇತ್ತು, ಮಧ್ಯಾಹ್ನ ಮಾಡಿದ್ದಿತ್ತು. ಅದಕ್ಕಾಗಿ ಮತ್ತಿನ್ನೇನು ಹೊಸ್ದಾಗಿ ಮಾಡೋದು. ಮುದ್ದೆ ಮಾಡಿದ್ರೆ ನಾವು ಮೂರು ಜನನೂ ಮುದ್ದೆನೇ ತಿಂತೀವಿ, ನಾನು ಮತ್ತು ನನ್ನ ಮಗ, ಹಸ್ಬೆಂಡ್. ನನ್ನ ಮಗಳಿಗಷ್ಟೆ ಬೇಕಾಗಿರೋದು ರೈಸ್, ಅವಳಿಗೆ ಮುದ್ದೆ ತಿನ್ನಂಗಿಲ್ಲ ಅವಳು. ಅದಕ್ಕಾಗಿ ನಾವು ಬರೀ ಮುದ್ದೆ ತಿನ್ಕೊಂಡ್ರಾತು. ಆಮೇಲೆ ನಮಗೂ ಆಗ್ತಿತ್ತು ರೈಸ್, ಅವಳಿಗೆ ಆಗ್ತಿತ್ತು. ಅದಕ್ಕಾಗಿ ರೈಸ್ ಮತ್ತೆ ಮಾಡೋಕೆ ಹೋಗಲಿಲ್ಲ. ಸುಮ್ಮನೆ ಮಾಡಿ ಮಾಡಿ ಸ್ವಲ್ಪ ಉಳಿದ್ರು ಯಾರೂ ತಿನ್ನಂಗಿಲ್ಲ. ನಾನಂತೂ ರೈಸ್ ತಿನ್ನೋದೇ ಬಿಟ್ಬಿಟ್ಟೇನು, ಜಾಸ್ತಿ ತಿನ್ನಂಗೇ ಇಲ್ಲ ಈಗ. ಅಂದ್ರೆ ಒನ್ ಟೈಮ್ ಮಾತ್ರ ತಿಂತೇನೆ, ಅದನ್ನೂ ಬಿಟ್ಟೇನಿ ಈಗ ಜಿಮ್ಗೆ ಹೋಗ್ತಾ ಇರೋದ್ರಿಂದ. ಸೊ ಇವಾಗ ನೋಡಿರಿ, ಒಂದೊಂದು ಸಾಫ್ಟಾಗಿರುವಂಥ ಮುದ್ದೆ ರೆಡಿ ಮಾಡಾಕತ್ತೀನಿ. ಮುದ್ದೆ ಮಾಡಿ ಈ ಥರ ಸ್ಟೀಲ್ ದಪ್ಪ ತಳ ಇರುವಂಥ ಸ್ಟೀಲಿನ ಬೌಲ್ ಒಳಗೆ ಹಾಕಿ ಮುಚ್ಚಳ ಮುಚ್ಚಿಟ್ಬಿಟ್ರೆ ಬಿಸಿ ಬಿಸಿ ಹಂಗೆ ಇರ್ತಾವೆ. ಇಲ್ಲಾಂದ್ರೆ ಹಾಟ್ ಬಾಕ್ಸ್ ಇರ್ತೈತಲ್ಲ, ಹಾಟ್ ಬಾಕ್ಸ್ನಾಗ ಹಾಕಿಟ್ರು ಆತು. ನಾವು ಯಾವಾಗ ಊಟ ಮಾಡ್ತೀವೋ ಅವಾಗೂ ಅಲ್ಲಿವರೆಗೂ ಬಿಸಿಯಾಗೇ ಇರ್ತಾವೆ. ಆಮೇಲೆ ಉಪ್ಪಿನಕಾಯಿನೂ ಕುದಿಯಾಕಿಟ್ಟೇನಲ್ಲ, ಚೆಂದಾಗಿ ಕುದ್ಬಿಡ್ತೈತಿ. ಜಾಸ್ತಿ ಸ ಜಾಸ್ತಿ ಟೈಮು ಬೇಕಾಗಿಲ್ಲ ಈ ನೆಲ್ಲಿಕಾಯಿ ಉಪ್ಪಿನಕಾಯಿ. ಅಂದ್ರೆ ಬೆಟ್ಟದ ನೆಲ್ಲಿಕಾಯಿ ಅಲ್ಲ ನಾನು ಮಾಡಿರೋದು, ಚಿಕ್ಕ ಚಿಕ್ಕ ನೆಲ್ಲಿಕಾಯಿ ಇರ್ತಾವಲ್ಲ ಅದ್ರದ್ದು ಉಪ್ಪಿನಕಾಯಿ. ಅದೇನು ಒಂದು ಹತ್ತು ನಿಮಿಷ ಸಾಕು ಮಾಡೋಕೆ. ಇವಾಗ ನೋಡಿರಿ, ಬಿಸಿ ಬಿಸಿಯಾಗಿ ಸಾರನ್ನು ರೆಡಿ ಆಗೈತಿ, ಮುದ್ದೆನೂ ರೆಡಿ ಆಗೈತಿ. ಅವರೆಲ್ಲ ಊಟ ಮಾಡೋದು ಲೇಟ್, ನಾನು ಸ್ವಲ್ಪ ಬೇ ಜಲ್ದಿನೇ ಉಣ್ತೀನಿ. ಯಾಕಂದ್ರೆ ನನಗೆ ಟೈಮು ಅಂದ್ರೆ ಟೈಮ್ ಟೈಮ್ ಟು ಟೈಮ್ ನಾನು ತಿನ್ನಾಕತ್ತೀನಿ. ನಾನು ಜಿಮ್ಗೆ ಹೋಗಿದ್ದು ವೇಸ್ಟ್ ಆಕೈತಿ ನಾ ಯಾವಾಗಂದ್ರೆ ಅವಾಗ ತಿಂದ್ರೆ. ಅದಕ್ಕಾಗಿ ಇವಾಗ ಒಂದು ಏಯ್ಟ್ ಓ ಕ್ಲಾಕ್ ಆಗೈತಿ, ನಾನು ಇವಾಗ ಊಟ ಮಾಡಾಕತ್ತೀನಿ. ನಾನು ಮೊದಲು ಊಟ ಮಾಡಿಬಿಡ್ತೀನಿ, ಆಮೇಲೆ ನಮ್ಮ ಮನೆಯವ್ರು ನೀವು ಊಟ ಮಾಡು ಆಮೇಲೆ ನಾವು ಊಟ ಮಾಡ್ತೀವಿ ಅಂತ ಹೇಳಿದರು. ಅದಕ್ಕಾಗಿ ನಂದು ಊಟ ಮುಗಿಸ್ಬಿಟ್ರೆ ಅವ್ರದ್ದು ನೆಮ್ಮದಿಯಾಗಿ ಅವ್ರಿಗೆ ಊಟ ಮಾಡಿಸ್ಬೋದು ಅಂಥೇಳಿ ನಾನು ಒಂದೇ ಒಂದು ಮುದ್ದೆ ತಿಂದ್ರೆ ಆತು, ನಂದು ಊಟ ಫುಲ್ ಕಂಪ್ಲೀಟ್. ಆಮೇಲೆ ನನ್ನ ಮಗನಿಗೆ ಹಾಕ್ಕೊಟ್ಟೆ, ಅವನು ಫುಲ್ ಕಂಪ್ಲೀಟ್ ಮಾಡ್ದ. ನಮ್ಮ ಮನೆಯವರು ಊಟ ಮಾಡಿದ್ರು ಆಲ್ರೆಡಿ, ಮಾಡಿ ಇವಾಗ ನನ್ನ ಮಗಳಿಗೂ ಊಟ ಮಾಡ್ಸಾಕತ್ತಾರ. ಸೊ ನಾವು ಊಟ ಮಾಡಿ ಆಮೇಲೆ ಅವ್ರಿಗೆ ನೆಮ್ಮದಿಯಾಗಿ ಕೂತ್ಕೊಂಡು ಎಷ್ಟೊತ್ತು ಬೇಕಿದ್ರೂ ಊಟ ಮಾಡಿಸ್ಬೋದು. ಸೊ ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡೇನಿ. ಇಷ್ಟ ಆದರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗ್ ಒಳಗೆ.